ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ BK News Kannada. ನಾನು ರೋಹಿಣಿ ತೊಡ್ಮನಿ.
ಮಹಾನಗರ ಪಾಲಿಕೆ ಮೇಯರ್, ಉಪಮೇಯರ್ ಫಲಿತಾಂಶ ಘೋಷಣೆ ಸಂದರ್ಭ ಬಿಜೆಪಿಯಲ್ಲಿರುವವರನ್ನ ನಕಲಿ ಎಂದು ಆಪಾದಿಸಿರುವ ಉಚ್ಚಾಟಿತ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳರು ಯಾರು ಅಸಲಿ, ಇನ್ನಾರು ನಕಲಿ ಎಂಬುದನ್ನು ಆತ್ಮಾವಲೋಕನ ಮಾಡಿಕೊಳ್ಳಲಿ ಎಂದು ವಿಡಿಎ ಮಾಜಿ ಅಧ್ಯಕ್ಷ ಭೀಮಾಶಂಕರ್ ಹದನೂರ್ ಟಾಂಗ್ ನೀಡಿದರು. ತಾವು ಮಾಡಿದ್ದೇ ಸರಿ, ಬೇರೆಯವರು ಮಾಡಿದರೆ ತಪ್ಪು ಎಂಬ ಚಾಳಿ ಯತ್ನಾಳರದ್ದು. ಈ ಹಿಂದೆ ತಾವು ನಡೆದು ಬಂದ ದಾರಿಯನ್ನೊಮ್ಮೆ ಅವಲೋಕಿಸಿದರೆ ಅಸಲಿ ಮತ್ತು ನಕಲಿ ಯಾರು ಎಂಬುದು ಗೊತ್ತಾಗಲಿದೆ. ಬಿಜೆಪಿಯಿಂದ ಉಚ್ಚಾಟನೆಗೊಂಡ ನೀವು ಅಸಲಿ ಮತ್ತು ನಕಲಿ ಕುರಿತು ಮಾತನಾಡುವ ಮುನ್ನ ನೀವೆಷ್ಟು ಅಸಲಿ ಮತ್ತು ನಕಲಿ ಎಂಬುದನ್ನು ಸಾಬೀತುಪಡಿಸಿ ಎಂದು ಗುರುವಾರ ಸುದ್ದಿಗೋಷ್ಠಿಯಲ್ಲಿ ಅವರು ಸವಾಲೆಸೆದರು. ಅಟಲ್ ಬಿಹಾರಿ ವಾಜಪೇಯಿ ಮಂತ್ರಿಮಂಡಲದಲ್ಲಿ ಸಚಿವನಾಗಿದ್ದೆ ಎಂದು ಪದೇ ಪದೇ ವಾಜಪೇಯಿ ಹೆಸರು ಬಳಸುವ ಯತ್ನಾಳ್ರವರು ಅಣ್ವಸ್ತ್ರ ಒಪ್ಪಂದದ ವೇಳೆ ಬಿಟ್ಟು ಹೋಗಿದ್ದೇಕೆ? 2008ರಲ್ಲಿ ದೇವರ ಹಿಪ್ಪರಗಿಯಿಂದ ಚುನಾವಣೆಗೆ ಸ್ಪರ್ಧಿಸಿದ್ದ ಸಂದರ್ಭ ವಿಜಯಪುರ ನಗರ ಕ್ಷೇತ್ರದಿಂದ ಸ್ಪರ್ಧಿಸಿದ್ದ ಅಪ್ಪಾಸಾಹೇಬ್ ಪಟ್ಟಣಶೆಟ್ಟಿ ವಿರುದ್ಧ ತಮ್ಮ ಸಹೋದರ ಈಶ್ವರಗೌಡರವರನ್ನ ನಿಲ್ಲಿಸಿದ್ದೇಕೆ? 2013ರಲ್ಲಿ ಜೆಡಿಎಸ್ಗೆ ಹೋಗಿದ್ದೇಕೆ? ವಿಧಾನ ಪರಿಷತ್ ಚುನಾವಣೆಗೆ ಬಿಜೆಪಿ ವಿರುದ್ಧವೇ ಸ್ವತಂತ್ರವಾಗಿ ಕಣಕ್ಕಿಳಿದಿದ್ದೇಕೆ? ಇಷ್ಟೆಲ್ಲ ಆದ ನಂತರವೂ ಇದೀಗ ಬಿಜೆಪಿಯಿಂದ ಉಚ್ಚಾಟಿಸಲ್ಪಟ್ಟಿದ್ದರೂ ಬಿಜೆಪಿಯಲ್ಲಿರುವವರನ್ನೇ ನಕಲಿ ಎನ್ನುತ್ತಿರುವುದು ಹಾಸ್ಯಾಸ್ಪದ ಎಂದರು. ನಡೆದಾಡುವ ದೇವರೆಂದು ಖ್ಯಾತಿ ಪಡೆದ ಸಿದ್ದೇಶ್ವರ ಸ್ವಾಮೀಜಿರವರಿಗೆ ಸುಳ್ಳು ಹೇಳಿದ ವ್ಯಕ್ತಿ ಯತ್ನಾಳ್. ಅಟಲ್ ಬಿಹಾರಿ ವಾಜಪೇಯಿರವರ ಮೂರ್ತಿ ನಿಲ್ಲಿಸುವಾಗ ವರ್ಚುವಲ್ ಸಭೆಯನ್ನು ಪ್ರಧಾನಿ ನರೇಂದ್ರ ಮೋದಿ ಬರುತ್ತಾರೆಂದು ಸುಳ್ಳು ಹೇಳಿ ಪೂಜ್ಯರನ್ನ ಕಾರ್ಯಕ್ರಮಕ್ಕೆ ಪದೇ ಪದೇ ಬಿಜೆಪಿ ಹೈಕಮಾಂಡ್ಗೆ ಟೀಕಿಸುವ ಮಾಜಿ ಸಿಎಂ ಯಡಿಯೂರಪ್ಪ ಹಾಗೂ ಅವರ ಪುತ್ರ ವಿಜಯೇಂದ್ರರವರನ್ನ ಟೀಕಿಸುವ ಯತ್ನಾಳ್ ಈ ಹಿಂದೆ ಯಡಿಯೂರಪ್ಪರವರಿಂದ ಪಕ್ಷಕ್ಕೆ ಮರಳಿ ಸೇರ್ಪಡೆಯಾಗಿದ್ದು ಮರೆತರು. ಇದೀಗ ಮತ್ತೆ ಪಕ್ಷಕ್ಕೆ ಸೇರ್ಪಡೆಯಾಗಲು ಹವಣಿಸುತ್ತಿರಬಹುದು. ಪಕ್ಷವು ಅವರನ್ನ ಮತ್ತೆ ತೆಗೆದುಕೊಂಡರೂ ತೆಗೆದುಕೊಳ್ಳಬಹುದು ಎಂದು ಅಚ್ಚರಿ ವ್ಯಕ್ತಪಡಿಸಿದ ಹದನೂರ್ರವರು, ಅದಕ್ಕೂ ಮೊದಲು ಯತ್ನಾಳ್ ಇಷ್ಟೆಲ್ಲ ಆದ ಮೇಲೂ ತಾವು ಬಿಜೆಪಿಗೆ ಹೇಗೆ ಅಸಲಿ ಎಂದು ಸಾಬೀತುಪಡಿಸಲಿ ಎಂದು ಸವಾಲೆಸೆದರು.
ಯುವಕರಿಗೆ ಅವ್ರ ಬಗ್ಗೆ ಇನ್ನೂ ಅಷ್ಟು ಇದು ಇಲ್ಲ. ಅವರೊಬ್ಬ ಅತಿ ಕಟ್ಟರ ಹಿಂದೂ ವಾದಿ ಹಾಗೂ ಭಾಜಪದ ನಿಷ್ಠಾವಂತ ಕಾರ್ಯಕರ್ತ ಅಂತೇಳಿ ತಿಳ್ಕೊಂಡ್ರು. ಈಗ ಅದು ಒಂದು ಸುಳ್ಳು 10 ಸಲ ಹೇಳಿದಾಗ ಅದು ಮಂದಿಗೆ ಎಲ್ಲರಿಗೆ ಅನಿಸ್ತದೆ, ಏನಪ್ಪ ಬಸವಗೌಡ ಮಾತಾಡೋದು ಕರೆಕ್ಟ್ ಅದ, ಯತ್ನಾಳ್ ಅವ್ರು ಕರೆಕ್ಟ್ ಅದಾರ. ಹೀಗಿದ್ದಾಗ ನಾವು 2 ವರ್ಷದಿಂದ ನಾನು ಹಾಗೆ ಬಿಟ್ಟಿದ್ದೆ. ಎಲ್ಲರೂ ಏನಂತಾರೆ, ಏ ಅವ ಏನು ದಿನ ಹೊತ್ತೊಂಟ್ರ ಎಲ್ಲ ಮೀಡಿಯಾದವರು ಅಲ್ಲಿ ನಿಂದಿರ್ತಾನ, ಹೇಳ್ತಾನ, ಓದಿರ್ತಾನ, ನಾವೇನು ದಿನ ಹೊತ್ತೊಂಟ್ರ ಒಂದು ತಾಸು ಟೈಮ್ ಕೊಡೋದು. ಆದ್ರೆ ಕೆಲವೊಮ್ಮೆ ನಾವು ಉತ್ತರ ಕೊಡ್ಬೇಕಾಗ್ತದೆ. ಉತ್ತರ ಕೊಡ್ಲಿಕ್ಕಂದ್ರೆ ನಾವು ತಪ್ಪಿಸ್ತಾರ. ಅಸಲಿ ನಕಲಿ ಅಂತ ಹೇಳಿ ಯತ್ನಾಳ್ ಅವ್ರು ಹೇಳೋರು.
ಇವರು ಲೋಕಸಭಾ ಚುನಾವಣೆಯಲ್ಲಿ BL Patil election ನಿಂತಾಗ ಮುಂದೆ ನಿಂತು ಇಲೆಕ್ಷನ್ ಮಾಡಬೇಕಾಗಿತ್ತು. ಅವಾಗ ಅವ್ರು ಅಸಲಿ BJP ನಾಯಕ ಅಂತ ಅನಿಸ್ಕೋತಿದ್ರು. ಆದ್ರೆ ಏನು ಮಾಡಿದರು? ಯಾವ ಮಂಡಲದಲ್ಲಿ ಹೆಚ್ಚಿಗೆ ಲೀಡ್ ಕೊಡ್ತದ ಅಲ್ಲಿ ಒಂದು ತೊಲಿ ಬಂಗಾರ ಹಾಕ್ತೀನಂತೇನೆ ಹೇಳಿದ್ರಂತ. ಅದು ನಮ್ಗೆ ಕಿವಿ ಬಿದ್ದಿತ್ತು. ಆದ್ರೆ ಅವ್ರು ಇಲೆಕ್ಷನ್ ಮಾತ್ರ ಅದು BL Patil ಮಾಡಲಿಲ್ಲ. ಆವಾಗ ಕೇವಲ ಒಂದ ಮತದಿಂದ ವಾಜಪೇಯಿ ಸರ್ಕಾರ ಬಿತ್ತು. ಅದು ನಮ್ಮ BL Patil ಆರಿಸಿ ಬಂದಿದ್ರು, ಅವರು ಇವ್ರು ಓಡಾಡಿದ್ರು ಬಿದ್ದಿದ್ರು, ಅದು ಮಾತ್ರ. ಆದ್ರೆ BJP ವಿರುದ್ಧ ಮಾಡಿ ಮತ್ತೆ ಮುಂದೆ ಏನು ಹೇಳ್ತಾರ, ಅಟಲ್ ಬಿಹಾರಿ ವಾಜಪೇಯಿ ಅವರು ನನ್ನ ಅವ್ರ ಮಾನಸ ಪುತ್ರ ನನಗೆ ಕರ್ಲಿಕ್ಷಿಂದ ಕೇಂದ್ರದಲ್ಲಿ ಮಂತ್ರಿ ಮಾಡಿದರು. ಅಂತ ಪುಣ್ಯಾತ್ಮದಲ್ಲಿ ನಾ ಮಂತ್ರಿ ಆಗಿನಿ, ನಾಲಾಯಕ್ ಯಡಿಯೂರಪ್ಪನ ಜೊತೆ ನಾ ಮಂತ್ರಿ ಆಗಂಗಿಲ್ಲ, ಸಿಗಂಗಿಲ್ಲ ಅನ್ನೋದು ಸಹಜ. ಅಂತ ವಾಜಪೇಯಿ ಮೇಲೆ ಭಕ್ತಿ ಇದ್ದವರು ಮುಂದೆ ಅಣ್ವಸ್ತ್ರ ಒಪ್ಪಂದದ ಟೈಮ್ನಾಗ ಇವರು ಓಡಿ ಹೊಂಟಿದ್ರು. ಹಣ ತಗೊಂಡ್ರು ಅಂತ ಹೇಳ್ತಾರೆ, ಅದು ಗೊತ್ತಿಲ್ಲ. ಆದ್ರೆ ಇವ್ರು ಬಿಟ್ಟು ಹೊಂಟಿದ್ರು. ಕಾಂಗ್ರೆಸ್ ಟಿಕೆಟ್ ನಿಮಗೆ ಕೊಡ್ತೀನಿ ಅಂತ ಹೇಳಿ ಆಶ್ವಾಸನೆ ಕೊಡತ್ತಂದಾಗ ಅವ್ರು ಕೊಡುದಿಲ್ಲ ಅಂತಂದ್ರು. ಆ ಆಶ್ವಾಸನೆ ಕೊಡ್ಲಾರ್ದಕ್ಕೆ ಅವ್ರು ಕಾಂಗ್ರೆಸ್ ಹೋಗಿಲ್ಲ. ಯಾಕಂದ್ರೆ ಅವಾಗೇ ಕಾಂಗ್ರೆಸ್ ಹೋಗಿದ್ರು. ದಳಕ್ಕೆ ಮುಂದೆ ಪ್ರಶ್ನೆ ಹೋಗೋ ಪ್ರಶ್ನೆನೇ ಬರ್ತಿದ್ದಿಲ್ಲ. ದಳಕ್ಕೆ ಹೋಗಿ ಮತ್ತೆ ಟೊಪ್ಪಿಗೆ ಹಾಕೊಂಡು ನಮಾಜ್ ಬೀಳೋದು ಇಂಥ ಪರಿಸ್ಥಿತಿ ಬರ್ತಿದ್ದಿಲ್ಲ ಒಬ್ಬ ಉಗ್ರ ಹಿಂದೂವಾದಿಗೆ. ಅದನ್ನೂ ಬಿಟ್ಟು ಮುಂದೆ 2008ರಾಗ ಮತ್ತೆ BJP ticket ಅವರು MPದು SC ಆದ ಕೂಡಲೇ ಅಕ್ಕ ತಂದ ಕೂಡಲೇ ದೇವ್ರಿಗೆ ಹೋದ್ರು. ಬಿಜಾಪುರದಲ್ಲಿ ಅಪ್ಪು ಶೆಟ್ಟಿ ಟಿಕೆಟ್ ಸಿಕ್ಕಿತ್ತು. ಆಗ ಕೂಡ ಇವರು ಹಿಂದುತ್ವದ ಬಗ್ಗೆ, BJP ಬಗ್ಗೆ ಅಸಲಿತನ ಇತ್ತಂದ್ರೆ ತಮ್ಮ ಅಣ್ಣ ಈಶ್ವರಗೌಡ ನಿಂದ್ರಿಸಬಾರ್ದಾಗಿತ್ತು. ಈಶ್ವರಗೌಡ ನಿಂದ್ರಿಸಿ ಬೀಳಿಸ್ಬೇಕನ್ನೋ ಅಂತ ಕುತಂತ್ರ ಬುದ್ಧಿ ಅದು ಮಾಡಕ್ ಹೋಗಿ ತಾವೇ ಬಿದ್ರು 36,000 ಓಟ್ಲಿ. ಅದರ ನಂತರ 2013ರೊಳಗೆ ಮತ್ ಅದೇ ಹಿಂದುತ್ವದ BJP ಅಭಿಮಾನಿ ಇತ್ತಂದ್ರೆ, ಅಸಲಿತನ ಇತ್ತಂದ್ರೆ ದಳಕ್ಕೆ ಹೋಗಿ ಮತ್ತೆ ನಿಂತರು. ಅದೂ ಆಯ್ತು. ಮತ್ತೆ ಮುಂದೆ ಕರ್ಕೊಂಡ್ರು, ಮತ್ತೆ ಇದಾಯ್ತು. ಅದನ್ನು ಅದರಿಂದ ಮತ್ತೊಮ್ಮೆ MLC ticket ಬಂದಾಗ ಪಾಪ ನಮ್ಮ ಬಾಗಲಕೋಟೆ ಹಳೆ ವಿಧಾನ ಪರಿಷತ್ ಸದಸ್ಯರು ಇದ್ರು. ಆದರೂ ನನಗೆ ಟಿಕೆಟ್ ನಮ್ಮ ಬಿಜಾಪುರದ ಬೇಕಂತ ಹೇಳಿ ಇವ್ರು ಹೋಗಿ ಜಗಳ ಆಡಿದ್ರು. ಎಸ್ ನ್ಯಾಮಗೌಡವರು ಅವ್ರು ಇದು ಫಂಡ್ ಒಟ್ಟ ಕೊಟ್ಟಿಲ್ಲ, ಎಲ್ಲ ಬಾಗಲಕೋಟೆಗೆ ಟ್ರಾನ್ಸ್ಫರ್ ಮಾಡ್ಯಾರ. ಅದಕ್ಕೆ ನಮ್ಮ ಸ್ವಾಭಿಮಾನ ಬಿಜಾಪುರ ನಮಗಿದು ಫಂಡ್ ಸಲುವಾಗಿ ನಾವು ನಿಂದ್ರೋರಿ ಅಂತ ಹೇಳಿದ್ರು.
ಅತ್ಯಂತ ಸಂಭಾವಿತ GS Nyamagouda ವ್ಯಕ್ತಿ. ನಾನು ಕೂಡ ಅವಾಗ ನಾನು ಹೇಳಿದೆ, ಬಾಗಲಕೋಟೆಯಲ್ಲಿ ಹೋದಾಗ ಪ್ರಹ್ಲಾದ್ ಜೋಶಿ ಅವರು ಬಂದಾಗ ನಾನು ಅಲ್ಲಿ GS Nyamagouda ಕೇಳಿದೆ, ಇಲ್ಲಿ ಮತ್ತೆ ಯತ್ನಾಳ್ ಅವ್ರು ಹಿಂಗೆ ಹೇಳತ್ತಾರೆ, ಮತ್ತು ಫಂಡ್ ಪೂರಾ ಕಡೆ ಕೊಟ್ಟಿದ್ರೆ ಮತ್ತು ನಾವು ವಿರುದ್ಧ ಮಾಡ್ತೀವಿ ಅಂತ ತಂದೆ ನಾನು. ಇಲ್ರಿ ಹದಿನೂರ ನಾ ಅಂಥದ್ದೇನು ಮಾಡಿಲ್ಲ, 50 ಲಕ್ಷ ರೂಪಾಯಿ ಹೆಚ್ಚು ಕಮ್ಮಿ ಆಗಿರ್ಬೇಕು, ನಾ ಹಂಗೇನು ಮಾಡಿಲ್ಲ ಅಂತಂದು ಆಯಿತು ಅಂತ ಹೇಳಿದ್ವಿ. ಆ ಕೂಡ ಇವರು ಯತ್ನಾಳ್ ಅವರು ಆತ ಯಾವ ಲಪಂಗಿದ್ದಂದ್ರೆ ಅಂಥವ್ರೆ, ಆದ್ರೆ ನ್ಯಾಮಗೌಡಂಥ ವ್ಯಕ್ತಿ ಪಾಪ ಅಂಥವ್ರಿಗೆ ವಿರುದ್ಧ ಇವರು ಇಲೆಕ್ಷನ್ ನಿಂತರು. ಇವರು ವಿಧಾನಸಭಾ ಆರಿಸಿ ಬಂದಾಗ ವಿಧಾನಸಭಾ ಪರಿಷತ್ನಲ್ಲಿ ಹೇಳಿದರು, ವಿಧಾನ ಪರಿಷತ್ ಭಾಳ ಹೊಲಸಾಗ್ಯದ, ಕಲುಷಿತಗೊಂಡದ, ಹಿಂಗೆ ಇದ್ರೆ ಬರೀ ಮರಳು ಮಾಫಿಯಾ, ಗಣಿ ಚೋರರು, ಲೂಟಿಕೋರರು ಬಂದು ಇಲ್ಲೆಲ್ಲ ವಿಧಾನ ಪರಿಷತ್ಗೆ ಬರ್ತಾರಂತ ಹೇಳಿ. ನಾವೊಂದು ಮಾತು ಹೇಳ್ತೀನಿ ಯತ್ನಾಳವ್ರೆ, ನೀವು MLC ಹೇಗೆ ಆರಿಸಿ ಬಂದ್ರಿ? ನಿಮ್ಮ ಪ್ರಭಾವದಿಂದ ಬಂದ್ರ ಅಥವಾ ಹಣ ಹಂಚಿ ಬಂದ್ರ? ಪಾಪ ಎಲ್ಲರೂ ಜಿಲ್ಲೆಯ ರಾಜಕಾರಣಿಗಳು, ಒಬ್ಬ ಆಯ್ತು ಹಿರಿಯ ರಾಜಕಾರಣಿ ಯತ್ನಾಳವರು ಇರ್ಲಿ ಅಂತೇಳಿ ಸಮಾಜದವರಾಗಿ ಬೇರೆಯವರಾಗಿ ಎಲ್ಲರೂ ಕೂಡ ಹೆಸರು ತೊಳೋದು, ಅವರೆಲ್ಲರೂ ಕೂಡಿಸಿಂದ MLC election ಮಾಡಿ ಸುಮ್ಮನೆ ವಿಧಾನ ಪರಿಷತ್ ಹೋದ್ರೆ ಆರಾಮ ಇರ್ತಾನ ಅಂತೇಳಿ ಅಂದು ಕಳಿಸಿದ್ರು. ನಾವಾಗ ಹಂಗೆ ಇವರು ಗೆದ್ದು ಬಂದ್ರು ಬೈತಾನ, ಬಿದ್ರು ಬೈತಾನ ಅಂತ. ಯಾಕಂದ್ರೆ ಗೆದ್ದು ಬಂದ ಕೂಡಲೇ ಒಂದು ಅಹಂ ಬಂದ್ಬಿಡ್ತದೆ, ನನ್ನ ಮುಂದೆ ಯಾರು ನಾ ಪಕ್ಷೇತರವಾಗಿ ನಾ ಆರಿಸಿ ಬಂದಿನ ಅಂತ ಅಹಂದಿಂದ ಅವರು ಮತ್ತೆ BJPಗೆ ಮುಂದೆ ಅನಿವಾರ್ಯ ಕಾರಣಗಳಿಂದ ಮತ್ತೆ BJP ಕರ್ಕೊಂಡ್ರು. BJP ಕರ್ಕೊಂಡಿದ್ದ ಅದು ಕೂಡ ಮತ್ತೆ ಅದು ಸುಳ್ಳು ಹೇಳೋ ಚಟ ಅಂತ ಐತಿ. ಯಡಿಯೂರಪ್ಪನವರಿಗೆ ನಾನೇ CM ಹಾಕಿ ಅಧ್ಯಕ್ಷ ಕೊಡ್ತೀನಿ ಅಂದ್ರೆ ನಾ ಬರ್ತೀನಿ ಒಳಗೆ BJP ಒಳಗೆ, ಇದಕ್ಕಂದ್ರೆ ಇಲ್ಲ ಅಂತ ಹೇಳಿದೆ. ಸರಿ, ಅದು ಯಾಕಂದ್ರೆ ಹೇಳೋ ಚಟಾನೇ ಅದ, ಯಾರೋ ಅವ್ರಿಗೆ ನೇರವಾಗಿ ಅಡ್ಡಚ್ಚಿ ಕೇಳಂಗಿಲ್ಲ ಅಂತ ಹೇಳಿ. ಅಟಲ್ ಬಿಹಾರಿ ವಾಜಪೇಯಿ ಅವ್ರ ಮೂರ್ತಿ ಓಪನಿಂಗ್ ವರ್ಚುವಲ್ ಆಗಿ ನರೇಂದ್ರ ಮೋದಿ ಅವರು ಬರ್ತಾರೆ ಅಂತ ಹೇಳಿದ್ರು. ಅದು ಎಲ್ಲಿ ಇಲ್ಲೇ ಇಲ್ಲ. ನಾವು ಕೇಳಿದ್ವಿ, ಅದು ಇಲ್ಲೇ ಇಲ್ಲ. ಸಿದ್ದೇಶ್ವರ ಸ್ವಾಮಿಗಳಿಗೆ ಹೇಳುವಂಥ ಸುಳ್ಳು ಹೇಳೋರು. ಅಟಲ್ ಬಿಹಾರಿ ವಾಜಪೇಯಿ ಅವರ ಮೂರ್ತಿ ನಿಂದಿರಿಸಿ, ಪುಣ್ಯಾತ್ಮ ನೀ ಅವ್ರ ಜೋಡಿ BJP ಜೊತೆ ಇದ್ದಂದ್ರೆ ಅವರು ಮೂರ್ತಿ ಮಾಡೋ ಪ್ರಶ್ನೆ ಬರ್ತಿಲ್ಲ. ನೀ ಅವಾಗೂ ಹಿಂದ್ಕೊಂಡ್ ಹೇಳಿದ್ದೆ, ಒಂದು ಮೂರ್ತಿ ಅಲ್ಲ 100 ಮೂರ್ತಿ ಮಾಡಿದ್ರು ಗೌಡ್ರ ನಿಮ್ದು ಪಾಪ ಹೋಗಂಗಿಲ್ಲ ಅಂತ ಹೇಳಿ. BJP ಒಳಗೆ ಕಟ್ಟ ಸಂಘದಿಂದ ಅದೇನಂತಂದ್ರೆ ಏನಂದ್ರೆ ಅದು ಕಟಿಬದ್ಧವಾಗಿ ಇರಬೇಕು. ನಮ್ಗೆ ಟಿಕೆಟ್ ಸಿಗ್ಲಿ ಬಿಡ್ಲಿ ನಾವು ಓಡಾಡುವಂಥ ಇದು ಮಾಡಬೇಕು. ನಮ್ದು ಧ್ಯೇಯ ಏನು, ತತ್ವ ಸಿದ್ಧಾಂತ BJP ಏನದ ಅದಕ್ಕೆ ಬದ್ಧವಾಗಿ ನಾವು ಮಾಡಬೇಕು. ಅದನ್ನು ಬಿಟ್ಟು ಇವರು ಕೇವಲ ಗೊತ್ತೇ ಹೋಗೋದು ಯಾವಾಗಾದ್ರೂ. ಈಗಾದ್ರೂ ಮೊನ್ನೆ ಈ ಹೈಕಮಾಂಡಕ್ಕೆ ಮತ್ತೆ ಎಲ್ಲರಿಗೂ ಬೈಕೋತ ಹೋದ್ರೆ ಪಕ್ಷ ಹೇಗೆ ಸುಮ್ಮನೆ ಇರ್ತದೆ?
ಪಕ್ಷ ಸುಮ್ಮನೆ ಇರಕ್ಕೆ ಸಾಧ್ಯ ಇಲ್ಲ. ನಮ್ಮ ತತ್ವ ಸಿದ್ಧಾಂತ ದೇಶ ಮೊದಲು, ಪಕ್ಷ ನಂತರ ವ್ಯಕ್ತಿ ಅಂತ ಹೇಳಿ. ನೀವು ವ್ಯಕ್ತಿಯಾಗಿ ಬೇಕಾದಷ್ಟು ಬೆಳೆದ್ರು ಕೂಡ ಪಕ್ಷದ ಸಿದ್ಧಾಂತದಲ್ಲಿ ನಡಿಬೇಕಾಗ್ತದೆ. ಇವರು ದಿನ ಹೊತ್ತೊಂಟ್ರೆ ಎಲ್ಲರಿಗೂ ಬೈದ್ರು, ಯಾರಿಗೂ ಇಲ್ಲ. ಬೊಮ್ಮಾಯಿಗೂ ಬೈದ್ರು, ಜಗದೀಶ್ ಶೆಟ್ಟರ್ಗೂ ಬೈದ್ರು, ಈ ಪ್ರಹ್ಲಾದ್ ಜೋಶಿ ಬಿಟ್ಟರೆ ಈಗ ಮೊದಲು ಯಡಿಯೂರಪ್ಪ ಬೈದ್ರು. ಅವ್ರು ಯಡಿಯೂರಪ್ಪ ಕೂಡ ಈ ಕಡೆ ಬೈಯಾಕ, ಇಲ್ಲಿ ಕೂಡ ಆ ಕಡೆ ಬೈಯಾಕ. ಒಟ್ಟು ಇದೊಂದು ಪಕ್ಷಕ್ಕೆ ಮುಜುಗರವಾದ ರೀತಿ ದಿನಕ್ಕೊಂದು ಹೇಳಿಕೆ ನೋಡ್ರಿ. ಯಾರಿಗಾದ್ರೂ ಅಧ್ಯಕ್ಷ ಆಗಲಿ, ಅಧ್ಯಕ್ಷ ಆಗುತ್ತಾನ ಬಡ್ದಾಡ್ರಿ. ನಾನು ಕೂಡ 3 ಬಾರಿ ಜಿಲ್ಲಾ ಅಧ್ಯಕ್ಷ ಸ್ಥಾನಕ್ಕೆ ಆಕಾಂಕ್ಷೆ ಆಗಿದ್ದೆ, ಬೇಡಿದ್ದೆ, ಮತ್ತೆ ಆಗ್ಲಿಲ್ಲ. ಆಗ್ಲಿಲ್ಲ ಅಂದ್ರೆ ಅಧ್ಯಕ್ಷರು ಯಾರು ಇರ್ತಾರೋ ಅವ್ರ ಜೊತೆ ನಾವು ಕೂಡಿಸಿದ ನಮ್ಮ ಭಾಜಪದ ಕೆಲಸಗಳನ್ನು ಮಾಡುವಂತ ಕರ್ತವ್ಯ. ಅದನ್ನು ಬಿಟ್ಟಿಸಿದ ವಿಜೇಂದ್ರ ಆಗಿಂದ ದಿನ ಹೊತ್ತಂತ ವಿಜೇಂದ್ರ, ಯಡಿಯೂರಪ್ಪ ಅವ್ರು ಬಿಟ್ಟರೆ ಮತ್ತೇನಿಲ್ಲ. ನೆಕ್ಸ್ಟ್ ಟಾರ್ಗೆಟ್ ಮುಸ್ಲಿಮ್ರು, ಅದು ಬಿಟ್ಟರೆ ಮತ್ತೇನು ಇಲ್ಲೇ ಇಲ್ಲ. ನಾವು ಅನ್ನೋದು ಯಾಕೆ ಈಗಿನ ಕಾಲದಲ್ಲಿ ಬರ್ರಿ ಅಂತ ಹೇಳಿ ಅಂದ್ರೆ ಬರ್ರಿ ಅಂತಾರೆ, ಯಾಕು ಅಂದ್ರೆ ಯಾಕೋ ಮಗನ ಅಂತಾರೆ. ಅದಕ್ಕೆ ನಮ್ಮ ನಾಲಿಗೆ ನಮ್ಮ ಹಿಡಿತದಲ್ಲಿರಬೇಕು, ಯಾವುದೇ ರೀತಿ ಗೊಂದಲ ಆಗಲಾರ್ದೆ ಮಾತಾಡಬೇಕು. ಮಾನ್ಯ ಅದು ಅಸಲಿ ನಕಲಿ ಅಂದಿದ್ದಕ್ಕೆ ಆ ನಕಲಿ ನಾವಲ್ಲ ಯತ್ನಾಳ್ ಅವರ. ನಾನು ಸುಮಾರು 35-40 ವರ್ಷದ BJPಯಲ್ಲಿ ಇದ್ದೀನಿ. ಎಂದೂ ಕೂಡ ನೀವು BJPಗೆ ನಿಂತಾಗ ಕೂಡ ನಾ BJPಗೆ ಓಟ್ ಹಾಕಿಲ್ಲ ಅಂತ ಎದೆ ತಾಟಿ ಹೇಳ್ತೀನಿ. ಅಂಥ ಕೆಲಸ ನೀವು ಇನ್ನಾದರೂ ಬಿಟ್ಟು ಹೊರಗೆ ಹಾಕಿಂದಾದರೂ ಈಗಲೂ ಮಾನ್ಯ ಮೇಯರ್ ಚುನಾವಣೆಯಲ್ಲಿ ಅಸಲಿ ನಕಲಿ ಅಂತ ಹೇಳ್ತೀರಿ. ಅಸಲಿ ನಕಲಿ ಪ್ರಶ್ನೆ ನಾವು ಬಂದ್ರೆ ಅಲ್ಲಿ ಬೇರೆ ಏನಾದರೂ ಆಗ್ಬೋದು ಅಂತ ಹೇಳಿ ನಾವು ಅದಕ್ಕೆ ನಾವು ಕೂಡ ಇದು ಮಾಡಲಿಲ್ಲ. ಅದಕ್ಕೆ ಯತ್ನಾಳ್ ಅವ್ರಿಗೆ ನಾ ಹೇಳ್ತೀನಿ, ನೀವು ಅಸಲಿ ಅಂದ್ರೆ ಅಸಲಿ ಅನ್ನೋದು ನೀವು ಪ್ರೂವ್ ಮಾಡಿಕೊಡ್ರಿ. ಇವೆಲ್ಲ ಹೇಳಿದ್ದೆಲ್ಲ ಸುಳ್ಳಿದ್ರೆ ನೀವು ನನ್ನ ಮೇಲೆ ಮಾನಹಾನಿ ಕೇಸ್ ಹಾಕಿ ಅಂತ ಹೇಳ್ತಾ ಈ ನಾಲ್ಕು.
ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ BK News Kannada.